ಪೀಡಿತವಾಗಿರುವ ವಿಷಯ ತಮಗೆ ತಿಳಿಯದೆ ಮಾತಾ?
ತಿಳಿದಿರುವೆನು ಕುಮಾರ, ಅದು ನಿನ್ನ ಡಾಂಬಿಕದ ಪ್ರದರ್ಶನ ಪರಮಾವಧಿ ಎಂದು ಪಾಂಡವರನ್ನು ಹೆದರಿಸಲು ಹೂಡಿರುವ ಆಟವೆಂದು ಭಾವಿಸಿದೆ. ನೀತಿ ಧರ್ಮಕ್ಕೆ ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನಿಟ್ಟು ಯುದ್ಧವನ್ನು ಪ್ರಾರಂಭಿಸುವೆ ಎಂದು ಮಾತ್ರ ತಿಳಿದಿರಲಿ.
ಯುದ್ಧವು ಕ್ಷತ್ರಿಯನ ಧರ್ಮ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಫಲ. ದಯಮಾಡಿ ಯುದ್ಧವನ್ನು ನಿಲ್ಲಿಸು ಕುಮಾರ.
ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು ಮಾತಾ. ನೂರು ಜನ ವೀರ ಪುತ್ರರನ್ನು ಹಡೆದ ವೀರ ಮಾತೆಯು ಈ ಒಂದಲ್ಪ ಯುದ್ಧಕ್ಕೆ ಇಷ್ಟೊಂದು ಕಾತರಳಾಗೋಳೆ. ಯುದ್ಧವು ಕ್ಷತ್ರಿಯ ಧರ್ಮ, ಅದಕ್ಕೆ ದೀಕ್ಷಾಬದ್ಧನಾಗಿರುವೆನು. ನನಗನುಜ್ಞೆಯನ್ನು ಕೊಡ್ತಾಯೇ?
ದುಡುಕಿ ನೀ ಕೆಡಬೇಡ, ಕೆಡುಕ ನಾಶಿಸಬೇಡ. ಕುಮಾರ,
ಅಮ್ಮ,
ದುಡುಕಿ ನೀ ಕೆಡಬೇಡ, ಕೆಡುಕ ನಾಶಿಸಬೇಡ. ಪಾಂಡವರೊಳು ನೀ ದ್ವೇಷವ ನೆನೆಬೇಡ. ಪಾಂಡವರೊಳು ನೀ ವೈರವ ನೆನೆಬೇಡ. ಕುರು ಪಾಂಡವರ ಸೋದರ ಪ್ರೇಮ, ಕುರು ಪಾಂಡವರ ಸೋದರ ಪ್ರೇಮ ಸಾಧಿಸದಿರು ನೀ ಸಾಹಸದಿ ವೀರ. ಕುಮಾರ,
ಅಮ್ಮ,
ಸಾಧಿಸದಿರು ನೀ ಸಾಹಸದಿ ವೀರ. ಛಲವೇಕೆ ಕುರು ನಂದನ, ನಿನ್ನ ಛಲದ ವಿವೇಕಕ್ಕೆ ಧೀಮಂತ ಗಗನ ಛಲವೇಕೆ ಕುಮಾರ,
ಮಾತಾ,
ಛಲವೇಕೆ ಕಂದ, ಛಲವೇಕೆ ಕುರು ನಂದನ.
ಮಾತಾ,
ಕುರುನಂದನ, ಕುರುನಂದನ.
ಈ ಕಡುನುಡಿಗಳ ನೀ ನುಡಿಯದಿರು ನೀ ಮಾತಾ.
ಕುಮಾರ,
ಈ ಕಡುನುಡಿಗಳ ನೀ ನುಡಿಯದಿರು ನೀ. ಸಾಕು ನಿನ್ನ ನೀತಿ ಬೋಧೆ ಕೇಳೆನು, ಸಾಕು ನಿನ್ನ ನೀತಿ ಬೋಧೆ ಕೇಳೆನು. ಕುರುಪತಿಗೆ ಸಮನಿಹರ ಧರೆಯೊಳಗೆ ಭಯ ಬೇಕೆ ಬಿಡು ಮಾತೆಯೇ. ನಿನ್ನ ಭಯದ ತೀರೇಕವ ಧೀಮಂತ ವರನೆ, ಭಯ ಬೇಕೆ ಬಿಡು ಮಾತೆಯೇ, ಮಾತಾ.
ಕುಮಾರ,
ವರಗಾಂಧಾರ ವಂಶಜನನಿ, ಶತಸುತರ ಪಡೆದ ಮಹಾಜನನಿ. ಅಮ್ಮ, ವರಗಾಂಧಾರ ವಂಶಜನನಿ, ಶತಸುತರ ಪಡೆದ ಮಹಾಜನನಿ, ವ್ಯಾಕುಲವೇಕೆ ಪಡದಿರು ಚಿಂತೆ. ಮಾತಾ, ವ್ಯಾಕುಲವೇಕೆ ಪಡದಿರು ಚಿಂತೆ, ಛಲದಂಕ ಮಲ್ಲನ ಛಲವನು ಅರಿತು, ಛಲದಂಕ ಮಲ್ಲನ ಛಲವನು ಅರಿತು, ಭಯವೇಕೆ ಬಿಡು ಮಾತೆಯೇ, ನಿನ್ನ ಭಯದ ತಿರೇಕವ ಧೀಮಂತವರನೆ. ಭಯವೇಕೆ ಅಮ್ಮ, ಭಯವೇಕೆ, ಈ ಭಯವೇಕೆ ಬಿಡು ಮಾತೆಯೇ.
ಕುಮಾರ, ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕಂದ. ಧರ್ಮಕ್ಕಾಗಿ ಜನರು ತಮ್ಮ ಜೀವನವನ್ನೇ ತ್ಯಾಗ ಮಾಡುವರು. ಧರ್ಮವು ತ್ಯಾಗದ ಪವಿತ್ರ ಸ್ಥಾನ, ಲೋಕದ ಜೀವಂತ ನರಕವಲ್ಲ. ಪಾಂಡವರನ್ನು ನೀನು ನಾನಾ ರೀತಿ ಹಿಂಸಿಸಿದೆ. ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ಮಾನಭಂಗವನ್ನು ಮಾಡಲು ಪ್ರಯತ್ನ ಮಾಡಿದೆ. ಕುಮಾರ, ನಿನ್ನಂತಹ ಲೋಭಿಗೂ ನೀಚನಿಗೂ ಧರ್ಮದ ರಹಸ್ಯವನ್ನು ತಿಳಿಯಲು ಸಾಧ್ಯವಿಲ್ಲ. ಒಂದು ವೇಳೆ ತಿಳಿಯುವ ಇಚ್ಛೆ ಇದ್ದಲ್ಲಿ ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು.
ಪಾಂಡವರು, ಪಾಂಡವರು, ಪಾಂಡವರು! ಆ ಪಾಂಡವರು ಮಾಡಿದುದು ಧರ್ಮ ಸಮ್ಮತವೇ ಆಗಿದ್ದರೆ ಆ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಲ್ಲಿ ಕೂರುವುದು ಕ್ಷತ್ರಿಯ ಧರ್ಮವಾದಂತಿರಲಿ, ಸಾಮಾನ್ಯ ಮಾನವ ಧರ್ಮವೂ ಅಲ್ಲ ತಾಯಿ. ನನ್ನ ಸತಿ ಭಾನುಮತಿಗಾಗಲಿ, ನನ್ನ ಅಂತಃಪುರದ ಓರ್ವ ದಾಸಿಯರಿಗಾಗಲಿ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೇನು ಬಲ್ಲೆಯ?
ಏನು ಮಾಡುತ್ತಿದ್ದೆ ಕುಮಾರ?
ಪಣಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಎದುರೋದರು ಈ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದೆ. ಆದರೆ ಆದರೆ ಆ ಧರ್ಮ ಧುರೀಣರಾದ ಪಾಂಡವರು ಮಾಡಿದುದಾದರೂ ಏನು? ನಿಸ್ಸಹಾಯಕನು ಸಾಮಾನ್ಯ ಹೇಡಿಯೂ ಒಪ್ಪದಂತಹ ತಾಟಸ್ಥ್ಯ ಭಾವ. ಅದಕ್ಕೆ ಅದಕ್ಕೆ ಆ ಪಾಂಡವರನ್ನು ಕಂಡರೆ ನನಗಷ್ಟೊಂದು ದ್ವೇಷ ತಾಯಿ.
ಅವರು ನಮ್ಮ ಭರತ ಕುಲದ ಕಳಂಕ ಸ್ವರೂಪರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ನಮ್ಮ ಸಂತನು ದುಷ್ಯಂತಾದಿ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ಈ ದುಷ್ಕೀರ್ತಿ ಕಳಂಕದಿಂದ ರಕ್ಷಿಸುವುದಕ್ಕಾಗಿಯೇ ಈ ಯುದ್ಧ. ನಾನದಕ್ಕೆ ದೀಕ್ಷಾಬಂಧನವಾಗಿರುವೆನೋ, ನನಗನುಜ್ಞೆಯನ್ನು ಕೊಡ್ತಾರೆ.
ಇಲ್ಲ ಕುಮಾರ, ಈ ಜ್ಞಾತಿ ಹಿಂಸೆಗೆ ನನ್ನ ಶುಭ ಕಾಮನೆಗಳಿಗೂ ನಿನಗೆ ಅಷ್ಟೊಂದು ಅವಶ್ಯಕತೆಯಾಗಿರುವುದೇ? ಅದನ್ನು ನೀನು ಹೊಂದಲಾರೆ, ಹೊಂದಲಾರೆ, ಹೊರಟು ಹೋಗು.
ಮಾ ಮಾತೃವಾಕ್ಯವನ್ನು ತಿರಸ್ಕರಿಸಿದ ಮಹಾಪಾಪ ನನ್ನ ಬೆನ್ನಿಗೆ ಕಟ್ಟಿಟ್ಟ ಬುತ್ತಿಯಾದರೂ ಸರಿಯೇ, ಆ ನನ್ನ ವೈರಿಗಳಾದ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೇನೆ.
ಕುಮಾರ, ನೀನು ಆಹ್ವಾನಿಸುತ್ತಿರುವುದು ಯುದ್ಧವನ್ನಲ್ಲ, ನಿನ್ನ ಮೃತ್ಯುವನ್ನು.
ಅಮ್ಮ,
ಹಸ್ತಿನಾವತಿಯಲ್ಲಿ ಹರಿಯುತ್ತಿರುವ ಪವಿತ್ರ ನದಿಗಳೆಲ್ಲವೂ ಕೆನ್ನೀರಾಗಿ ಹರಿಯುವುದು.
ಹರಿಯಲಿ,
ಹಸ್ತಿನಾವತಿಯ ಮಾನ್ಯರೆಲ್ಲರೂ ತನ್ನ ಮಾಂಗಲ್ಯವನ್ನು ಕೈಯಲ್ಲಿಡಿದು ನಿಲ್ಲುವರು.
ನಿಲ್ಲಲಿ,
ಅವನ ರತ್ನ ಸಿಂಹಾಸನವು ರಕ್ತದ ಕೋಡಿಯಲ್ಲಿ ಮುಳುಗುವುದು.
ಮುಳುಗೆ ಹೋಗಲಿ.
ಅಯ್ಯೋ, ನೀನೇನು ಮಾನವನ ಅಥವಾ ದಾನವನೋ?
ನಾನು ಮಾನವನಲ್ಲ ತಾಯಿ, ಈ ಕ್ಷಣದಿಂದ ಮಾನವ ರೂಪದ ಮಹಾದುರ್ಧರನು.
ನನ್ನ ನೂರೊಂದು ಪುತ್ರರಲ್ಲಿ ಈತನನ್ನು ಅತಿ ಪ್ರೀತಿಯಿಂದ ಸಾಕಿ ಸಲಹಿದನು. ಈತನು ನನ್ನ ಮಾತನ್ನು ಕೇಳುತ್ತಲೇ ಇಲ್ಲ. ಹ್ಮ್ ಏನು ಮಾಡಲಿ? ಹೆತ್ತ ತಾಯಿ ನಾನಾದರೂ ಹಣೆ ಬರಹವನ್ನು ಬರೆಯಲು ಸಾಧ್ಯವೇ? ಮಗನು ಎಂಥವನಾದರೂ ಆತನನ್ನು ಆಶೀರ್ವದಿಸುವುದು ತಾಯಿಯ ಕರ್ತವ್ಯ. ಕುಮಾರ, ಕಂದ, ಬಾ ಮಗನೇ, ನನ್ನೆದುರಿನಲ್ಲಿ ಮೊಳಕಾಲೂರಿ ಕುಳಿತುಕೋ.
ಅಮ್ಮ, ಆಗಬಹುದು ಮಾತಾ.
ಕಂದ, ಪ್ರಿಯತನಯ ಶ್ರೇಯೋವಂತನಾಗೋ. ಕಂದ,
ಮಾತಾ,
ಪ್ರಿಯತನಯ ಶ್ರೇಯೋವಂತನಾಗೋ, ಪ್ರಿಯತನಯ ಶ್ರೇಯೋವಂತನಾಗೋ, ಶೇಷಶಯನದೋಳ್ ಸುಯಿತಾನಿಯಾಗಿ ಶ್ರೀಧರ್ಮದೊಳು ದಯಾಶೀಲನಾಗೋ. ಕಂದ, ಶೇಷಶಯನದೋಳ್ ಸುಯಿತಾನಿಯಾಗಿ ಶ್ರೀಧರ್ಮದೊಳು ದಯಾಶೀಲನಾಗೋ, ಜನನಿಯ ಜಯ ಘೋಷದಿಂದ ದನಿರಥಗಳು ಮೀರಲಿ. ಜನನಿಯ ಜಯ ಘೋಷದಿಂದ ದನಿರಥಗಳು ಮೀರಲಿ. ಜನ ನಿನ್ನ ಕುಮಾರ, ಪ್ರಿಯತನಯ ಜಯೋ ವಂದನಾ, ಪ್ರಿಯತನಯ ಜಯೋ ವಂದನಾ.
ಅಮ್ಮ,
ಕುಮಾರ, ಕುಮಾರ, ಈ ಗಾಂಧಾರಿಯ ಅಗ್ನಿಮಯ ಸ್ಪರ್ಶದಿಂದ ಒಂದು ಹುಲ್ಲು ಕಡ್ಡಿಯು ವಜ್ರಾಯುಧಕ್ಕಿಂತಲೂ ಕಠಿಣವಾಗದು. ಕಂದ, ಯುದ್ಧ ರಂಗದಲ್ಲಿ ಅಪ್ರತಿಮ ಶೌರ್ಯದಿಂದ ಹೋರಾಡು. ಆದರೆ ಆದರೆ ಒಂದನ್ನು ತಿಳಿದುಕೋ ಮಗನೇ, ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗುವುದು. ಯಥೋ ಧರ್ಮಸ್ತತೋ ಜಯಃ, ಯಥೋ ಧರ್ಮಸ್ತತೋ ಜಯಃ, ಯಥೋ ಧರ್ಮ ತತೋ ಜಯಃ.
ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ. ಕಾಲೋಚಿತವಾದ ಧರ್ಮಕ್ಕನುಸಾರವಾಗಿ ಪಣಬಂಧವನ್ನು ನಿರಾಕರಿಸಿ ರಣಕಂಕಣವನ್ನು ತೊಟ್ಟಿರುವ ಈ ದುರ್ಯೋಧನ ಸಾರ್ವಭೌಮನಿಗೆ ಜಯವಾಗಲೇಬೇಕು. ಸಾವಕಾಶವೇಕೆ? ಮೊಳಗಲಿ ರಣಕಹಳಗಳು. ದೊಸ ದಿಕ್ಕುಗಳಲ್ಲೂ ಗೊಡಚಿಕ್ಕುವಂತೆ ಆರ್ಭಟಿಸಲಿ ರಣಭೇರಿಗಳು. ಹಾರಾಡಲಿ ಸರ್ಪಲಾಂಛನ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ.